ನೋಡಿ, ಇವತ್ತು ಸುರಪುರ್ನಲ್ಲಿ ಹತ್ತಿಯ ಮಾರ್ಕೆಟ್ ಮಿನಿಮಮ್ ಸ್ಟಾರ್ಟ್ಲಿಂದ ಅಂದರೆ ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿಲಿಂದ ಹಿಡಿದು ಮಾರ್ಕೆಟ್ ಚಾಲು ಆಗಿದೆ. ಇದು ನೀರು ಹೊಡೆದಿದ್ದು ನೀರು ಅಥವಾ ಹೊಡ್ಲಾರ್ದು ಇರ್ಬೋದು. ಅತಿ ಹೆಚ್ಚು ನೀರು ಹೊಡೆದಿತ್ತಪ್ಪ ಅಂತಂದರೆ ಅದಕ್ಕೆ ಆರು ಸಾವಿರ ಚಿಲ್ಲರ್ ಇದೆ. ಅದಕ್ಕಿಂತ ಚೆನ್ನಾಗಿತ್ತು, ಕ್ವಾಲಿಟಿ ಏನು ಕಸ ಗಿಸ ಏನು ಇರಲಿಲ್ಲ ಅಂದರೆ ಅದಕ್ಕೆ ಏಳು ಸಾವಿರದ ಎಂಟುನೂರು ತನಕ ಇದೆ ಇವತ್ತು ರೇಟು. ಹತ್ತಿ ಹೇಗಿರ್ತದೆ ಆ ಹತ್ತಿಯ ಮೇಲೆ ದಣ ಹಚ್ಚಾರ. ಈ ಹತ್ತಿದೆ ಅದಕ್ಕೆ ಏಳು ಸಾವಿರದ ಒಂದುನೂರ ತೊಂಬತ್ತು ರೂಪಾಯಿ ಹಚ್ಚಿದ್ದಾರೆ ಈ ಹತ್ತಿಗೆ. ಇನ್ನು ಬೇರೆ ಬೇರೆ ಹತ್ತಿಗಳಿಗೆ ಬೇರೆ ಹತ್ತಿ ಯಾವ ಥರ ಇರ್ತದೆ ಆ ಥರ ಹತ್ತಿಗೆ ದಾಣಿ ಇರ್ತದೆ, ಅಂದರೆ ರೇಟ್ ಇರ್ತದೆ. ಅದು ಹತ್ತಿ ಮೇಲೆ ಕಸ ಜಾಸ್ತಿ ಇದ್ದು ಇರ್ಬೋದು ಅಥವಾ ಕಸ ಇಲ್ಲದಿರ್ಬೋದು. ಸ್ವಚ್ಛತೆ ಇತ್ತಂದರೆ, ಚಲೋ ಮಾಲ್ ಇತ್ತಂದರೆ ಅದಕ್ಕೆ ಜಾಸ್ತಿ ರೇಟ್ ಇರ್ತದೆ. ಜಾಸ್ತಿ ಅಂದರೆ ಅಬೌ ಏಳು ಸಾವಿರದ ಎಂಟುನೂರು ಒಂಬೈನೂರು ತನಕ ಇರ್ತೈತೆ ನೋಡಿ. ಎಲ್ಲ ಭಾಳ ಅಷ್ಟೇ ಕಸ ಗಿಸ ಜಾಸ್ತಿ ನೀರು ಹೊಡೆದಿತ್ತು, ತಂಪಿತ್ತು, ಕಾಳುಗಳಿದ್ವು ಅಂದರೆ ಅದಕ್ಕೆ ಮಿನಿಮಮ್ ಆರೂವರೆ ಸಾವಿರ ಏಳು ಸಾವಿರ ತನಕ ಇರ್ತೈತೆ ನೋಡಿ. ಚ ಹತ್ತಿ ಗಾಡಿ ತನಕ ಬಂದು ಚೆಕ್ ಮಾಡಿ ಅದು ಏನು ರೇಟ್ ಅದ ಅಂಥೇಳಿ, ಏನು ರೇಟಿಗೆ ಹೋಗ್ಬೋದು ಅಂತೇಳಿ ಆ ರೇಟ್ ಅವ್ರು ಹಚ್ತಾರೆ. ಅದ್ರ ಮುಖಾಂತರ ಬೇಕಿದ್ರೆ ಕೊಡ್ಬೋದು, ಇಲ್ಲಾಂದರೆ ಇಲ್ಲ.